ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ boodagumbalkayi majjige huli ಸಿಂಪಲ್ಲಾಗಿ ಹೇಗೆ ಮಾಡೋದು ತೋರಿಸ್ತಾ ಇದ್ದೆ. ಮೊದಲಿಗೆ ಮಸಾಲೆಗೆ ರೆಡಿ ಮಾಡ್ಕೊಂಬ ತೆಂಗಿನಕಾಯಿ ತುರಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಸಿವೆ ಕಾಳು, ಮತ್ತು ಕಡಲೆಬೇಳೆ ತೊಗರಿಬೇಳೆಯ ನೆನೆಸಿಟ್ಟದ್ದು ಒಂದೊಂದು ಟೇಬಲ್ ಸ್ಪೂನ್ ಇದ್ದು ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದು ಅರ್ಧ ತಾಸು ನೆನೆ ಹಾಕಿದ್ರೆ ಸಾಕಾಗ್ತು. ಜೊತೆಗೆ ನೀರು ಆ್ಯಡ್ ಮಾಡಿ ಪೇಸ್ಟ್ ಮಾಡ್ಕೊಂಡ್ರೆ ಆಯ್ತು, ಮಸಾಲೆ ರೆಡಿ ಆಗ್ತು. ಮಸಾಲೆ ರೆಡಿ ಆಯ್ತು. ಈಗ ಈಗ boodagumbalkayi majjige huli ಮಾಡೋಲೆ ಒಂದು ಪಾತ್ರೆಯಲ್ಲಿ ತೆಂಗಿನೆಣ್ಣೆ ಹಾಕಿದ್ದೆ ಸ್ವಲ್ಪವ. ತೆಂಗಿನೆಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಕಾಳು, ಇದು ಒಗ್ಗರಣೆಗೆ. ಮತ್ತು ಒಂದು ಹಸಿಮೆಣಸು ಖಾರಕ್ಕೆ, ಒಂದು ಹೆಸರು ಕರಿಬೇವು, ಚಿಟಿಕೆ ಇಂಗು ಎಲ್ಲ ಮಿಕ್ಸ್ ಮಾಡಿ ಇದು ಬೂದುಗುಂಬಳಕಾಯಿ ಪೀಸು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿದ್ರೆ ಸಾಕಾಗ್ತು. ಬೂದುಗುಂಬಳಕಾಯಿ ನೀರಿದ್ದು ಆಲ್ರೆಡಿಯ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು ಸಲವ ಒಂದು ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಆಯ್ತು. ಒಂದು ಐದು ನಿಮಿಷ ಸಾಕು ಬೇಯಿಸೋಲಿ. ಈಗ ಬೆಂದು ಐದು ನಿಮಿಷ ಆಯ್ತು, ಮತ್ತು ತಣ್ಣಗೂ ಆಯ್ತು. ಸ್ವಲ್ಪ ತಣ್ಣಗಪ್ಪಲು ಬಿಡು, ಮತ್ತು ಮಸಾಲೆ ಆ್ಯಡ್ ಮಾಡು. ತಣ್ಣಗಾದ ನಂತರ ಮಸಾಲೆ ಆ್ಯಡ್ ಮಾಡು. ಬೇಯಿಸಿಟ್ಕೊಂಡ ಮಸಾಲೆ ಇದು.
ಮತ್ತು ಮೊಸರು, ಇದು ಸ್ವೀಟ್ ಮೊಸರು, ಹುಳಿ ಬಪ್ ಹುಳಿ ಆಗೋದಲ್ಲ. ಈಗ.